Hi friends, ITI, Diploma, Degree pass ಆದಂಥ ವಿದ್ಯಾರ್ಥಿಗಳಿಗೆ ಸುಮಾರು 995 ಪೋಸ್ಟ್ಗಳನ್ನು NMDC ಅಂತಂದರೆ ನ್ಯಾಷನಲ್ ಮಿನರಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತಂದ್ಬಿಟ್ಟು ಇದರಲ್ಲಿ ಸುಮಾರು 995 ಪೋಸ್ಟ್ಗಳನ್ನ ನೇಮಕಾತಿ ಮಾಡಿದ್ದಾರೆ. ಈ ನೇಮಕಾತಿಗೆ ಸಂಬಂಧಪಟ್ಟಂಗೆ ಫುಲ್ ಡೀಟೇಲ್ಸನ್ನು ನೋಡೋದಾದರೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವಂಥ ನೋಟಿಫಿಕೇಷನ್ಗೆ ಇದೇ ಥರನ ನಿಮಗೆ ವಿಡಿಯೋ ಸಿಗುತ್ತೆ. ಇಲ್ಲಿ ನೋಡೋದಾದರೆ ಈಗಾಗಲೇ ಈ ನೋಟಿಫಿಕೇಷನನ್ನು ಇವತ್ತು 23/5/2025ಕ್ಕೆ ಹೊರಡಿಸಿದ್ದಾರೆ. 995 ಪೋಸ್ಟ್ಗಳನ್ನು ನೇಮಕಾತಿ ಮಾಡಲಾಗಿದ್ದು, ಈ ನೇಮಕಾತಿಗೆ ಸಂಬಂಧಪಟ್ಟಂಗೆ ಗೋರ್ಮೆಂಟ್ ಫೀಸನ್ನು ನೋಡೋದಾದರೆ ಫಾರ್ ಆಲ್ ಕ್ಯಾಂಡಿಡೇಟ್ಸ್ ಅಂದರೆ OBC, ಜನರಲ್ಲು ಈ ಥರ ಕ್ಯಾಟಗರಿ ಹೊಂದಿದಂಥ ವಿದ್ಯಾರ್ಥಿಗಳಿಗೆ 105 ರೂಪಾಯಿನ ಫೀಸ್ ಇರುತ್ತೆ. For SC, ST, PWD, ex service man categories and department candidate ಹೊಂದಿದಂಥ ವಿದ್ಯಾರ್ಥಿಗಳಿಗೆ ಯಾವುದೇ ಥರದ ಗೋರ್ಮೆಂಟ್ ಫೀಸನ್ನು ಇರುವುದಿಲ್ಲ. ಇದಕ್ಕೆ ಮಿನಿಮಮ್ ಏಜ್ ಬಂದ್ಬಿಟ್ಟು 18 ವರ್ಷದಿಂದ 30 ವರ್ಷದ ಒಳಗಡೆ ಇರುವಂಥ ವಿದ್ಯಾರ್ಥಿಗಳು ಈ ಅಪ್ಲಿಕೇಶನನ್ನು ಹಾಕಬಹುದು. ಹಾಗೆ ಏಜ್ ರಿಲ್ಯಾಕ್ಸೇಷನನ್ನು ಕೊಟ್ಟಿದ್ದಾರೆ, ಅದು ಮುಂದೆ ನೋಟಿಫಿಕೇಷನಲ್ಲಿ ನಿಮ್ಗೆ ಹೇಳ್ತೀನಿ ಯಾವ ಥರ ಅಂತ. Candidate should pass BSc, Diploma, ITI, Diploma ಮತ್ತು BSc pass ಆದಂಥ ವಿದ್ಯಾರ್ಥಿಗಳು ಈ ಅಪ್ಲಿಕೇಶನನ್ನು ಹಾಕಬಹುದು. ಇನ್ನು ಸ್ಯಾಲ್ರಿ ವೇತನನ ನೋಡೋದಾದರೆ ಫೀಲ್ಡ್ ಅಟೆಂಡರ್ ಅಂತಂದ್ಬಿಟ್ಟು 18,100 ರೂಪಾಯಿಂದ ಹಿಡಿದು 31,850 ರೂಪಾಯಿವರೆಗೂ ಇದೆ. ಈ ಥರ ಮೇಂಟೆನೆನ್ಸ್ ಅಸಿಸ್ಟೆಂಟು ಮೆಚ್ಚು ಮತ್ತು ಎಲೆಕ್ಟ್ರಿಕ್ಕು, ಇದು ಬಂದ್ಬಿಟ್ಟು ಮೆಕ್ಯಾನಿಕ್ಕು, ಇದು ಎಲೆಕ್ಟ್ರಿಕನ್ನು ಮತ್ತು ಪ್ಲಾಸ್ಟರ್ GR second trainee ಅಂತಂದು ಇದರಲ್ಲಿ ಬಂದ್ಬಿಟ್ಟು 19,900 ರೂಪಾಯಿ. ಈ ಥರ ಹಲವಾರು ಹುದ್ದೆಗಳಿಗೆ ನೇಮಕಾತಿಗೆ ಸಂಬಂಧಪಟ್ಟ ಅದಕ್ಕೆ ಅದಕ್ಕೆ ತಕ್ಕಂತೆ ಅಷ್ಟನ್ನು ಸ್ಯಾಲ್ರಿಯನ್ನು ಹೊರಡಿಸಿದ್ದಾರೆ. ಈ ಪೋಸ್ಟನ್ನು ನೋಡೋದಾದರೆ, ಇನ್ನು ಮುಂಬರುವ ನೋಟಿಫಿಕೇಶನ್ ನೋಡೋದಾದರೆ ಇದರಲ್ಲಿ ಬಂದ್ಬಿಟ್ಟು ಫೀಲ್ಡ್ ಅಟೆಂಡರ್ ಅಂತಂದ್ಬಿಟ್ಟು ಮಿಡ್ಲ್ ಪಾಸ್ ಆರ್ ITI, ಆಮೇಲೆ ಮೇಂಟೆನೆನ್ಸ್ ಅಸಿಸ್ಟೆಂಟ್ ಬಂದ್ಬಿಟ್ಟು ITI in electronics trade ಅಂತ. ಈ ಥರ ಇದಕ್ಕೆ ಮೇಂಟೆನೆನ್ಸ್ ಅಸಿಸ್ಟೆಂಟು ಮೆಕ್ಯಾನಿಕಲ್ ಬಂದ್ಬಿಟ್ಟು ITI, welding, fitter, mechanic, motor mechanic, diesel mechanic, auto electrician, ಈ ಥರ ಎಷ್ಟೊಂದು ಕ್ವಾಲಿಫಿಕೇಷನ್ ಮೇಲೆ ಈ ನೇಮಕಾತಿನ ಹೊರಡಿಸಿದ್ದಾರೆ. ಸೊ ಯಾರೆಲ್ಲ ಇದಕ್ಕೆ ಸಂಬಂಧಪಟ್ಟಂಗೆ ಎಜುಕೇಷನ್ ಆಗಿದೆ, ಈ ಅಪ್ಲಿಕೇಶನ್ ಹಾಕಲು ಇಚ್ಛಿಸಿದ್ದಾರೋ, ಸೊ ದಯವಿಟ್ಟು ಅಪ್ಲಿಕೇಶನ್ಸ್ 25/5/2025ಕ್ಕೆ ಅಪ್ಲಿಕೇಶನನ್ನು ಸ್ಟಾರ್ಟ್ ಆಗುತ್ತೆ. ಹಾಕೋವರು ಈ ಅಪ್ಲಿಕೇಶನನ್ನು ಹಾಕಬೋದು. ಅಪ್ಲಿಕೇಶನ್ ನೀವೇ ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಸಿದ್ದು ಸೈಬರ್ಗೆ ಬಂದ್ಬಿಟ್ಟು ಈ ಅಪ್ಲಿಕೇಶನನ್ನು ಹಾಕಬೋದು. ಹಾಗೆಯೇ ಈ ನೋಟಿಫಿಕೇಷನ್ PDF ಏನಾದರೂ ನಿಮಗೆ ಬೇಕು ಅಂತಂತಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಫೋನ್ ನಂಬರ್ ಇದೆ, ವಾಟ್ಸಪ್ ನಂಬರು, ಅಲ್ಲಿ ಅದರಲ್ಲಿ ಹಾಯ್ ಅಂತ ಮೆಸೇಜನ್ನು ಸೆಂಡ್ ಮಾಡಿ. ನಿಮ್ಗೆ ಬೇಕಂದರೆ ನಾನು ಈ ನೋಟಿಫಿಕೇಷನ್ ನಿಮ್ಗೆ ಫಾರ್ವರ್ಡ್ ಮಾಡ್ತೀನಿ. ಈ ನೋಟಿಫಿಕೇಷನನ್ನು ಫುಲ್ ಓದ್ಬಿಟ್ಟು ಈ ಅಪ್ಲಿಕೇಶನ್ ಹಾಕ್ರಿ, ಯಾಕಂದರೆ ಇದರಲ್ಲಿ ತುಂಬ ವರ್ಟಿಕಲ್ ಆಗಿ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಬಂದ್ಬಿಟ್ಟು ನೀವು ಯಾವುದೇ ಒಂದು ಅಪ್ಲಿಕೇಶನ್ ಹಾಕ್ಬೇಕಂತಂದ್ರೆ ಫುಲ್ ನೋಟಿಫಿಕೇಷನ್ ಓದ್ಬಿಟ್ಟೇ ಅಪ್ಲಿಕೇಶನ್ಸನ್ನು ಹಾಕಿ.